ಹಾಯ್, ಹಲೋ, ನಮಸ್ಕಾರ, welcome to market Mosaranna. ನಾನು ಮೋಟರ್ ವ್ಲಾಗರ್ ಅಲ್ಲ, ಮೋಟರ್ ಬೈಕಲ್ಲಿ ಇರ್ತೀನಿ. ನಾನು ನ್ಯೂಸ್ ರೀಡರ್ ಅಲ್ಲ, ಸುದ್ದಿಗಳ ಬಗ್ಗೆ ಮಾತಾಡ್ತಾ ಇರ್ತೀನಿ. ಇವತ್ತು ನಮ್ಮ ದೇಶ ತುಂಬ ಮುಂದುವರಿದಿದೆ ಅಂತ ಹೇಳ್ತೀವಿ, ಮುಂದುವರೆದಿರೋದು ಅಷ್ಟೇ ನಿಜ. ಹಾಗೆಯೇ ಮುಂದುವರಿತಾ ಇದೆ ಅಂತಲೂ ಹೇಳ್ತೀವಿ, ಮುಂದುವರಿತಾ ಇರೋದು ಅಷ್ಟೇ ಸತ್ಯ. ನಮ್ಮ ದೇಶದಲ್ಲಿ ಅಥವಾ ನಮ್ಮ ಕರ್ನಾಟಕದಲ್ಲಿ ಸರಿಯಾದ ರೀತಿಯಲ್ಲಿ ಫಿಲ್ಟರ್ ಮಾಡಿದರೆ ಅರ್ಧಕ್ಕರ್ಧ ಜನ BPL ಕಾರ್ಡ್ಗೆ ಒಳಪಡೋದಿಲ್ಲ. ಅದನ್ನೆಲ್ಲ ಸರ್ಕಾರ ಈಗ ಕಿತ್ತಾಕಬೇಕು ಅಂತ ಡಿಸೈಡ್ ಮಾಡ್ಯಾರಂತಪ್ಪ. ನೋಡಿ, ನಮ್ಮಲ್ಲೇ ಸುಮಾರಷ್ಟು ಪಕ್ಷಗಳಿದ್ದಾವೆ. ನೀವು ಆ ಪಕ್ಷನಾರ ಆಗಿರಿ, ನೀವು ಈ ಪಕ್ಷನಾರ ಆಗಿರಿ, ಅಥವಾ ಮತ್ತೊಂದು ಪಕ್ಷನಾರ ಆಗಿರಿ. ಆದರೆ ಏನಾದರೂ ಒಂದು ಸೌಲಭ್ಯಗಳನ್ನು ಸರ್ಕಾರ ಕಿತ್ಕೋಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ರೆ ನಾವೆಲ್ಲರೂ ಒಂದೇ ಪಕ್ಷ ಆಗ್ತೀವಿ, ಅದನ್ನು ವಿರೋಧಿಸುವ ವಿರೋಧ ಪಕ್ಷ ಆಗ್ಬಿಡ್ತೀವಿ, ಅದು ಯಾವ್ದಾದ್ರು ಪಕ್ಷ ಆಗಿರಲಿ. ಇದು ಏನಾಗಿದೆ, ಸರ್ಕಾರಕ್ಕೆ ಸರಿಯಾದ ರೀತಿಯಲ್ಲಿ ಫಿಲ್ಟರ್ ಮಾಡೋಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಹೆಂಗಾಗತ್ತೆ ಈಗ? ಅಕಸ್ಮಾತ್ ಸರ್ಕಾರದವರು ಮುಲಾಜಿಲ್ಲದೆ ಎಲ್ಲವನ್ನ ಕಿತ್ತಾಕ್ಬಿಡ್ತೀವಿ ಅಂತ ಮನ್ಸು ಮಾಡಿದರೆ ಅದೇನು ದೊಡ್ಡ ಸಾಧನೆ ಅಲ್ಲ, ಆರಾಮ್ಸೆ ಕಿತ್ತಾಕ್ಬೋದು. ಆದರೆ ಇವತ್ತಿನ ಸರ್ಕಾರಗಳು ಮುಂದೆ ಮತ್ತೆ ಜನರ ಹತ್ರನೇ ಹೋಗಬೇಕು ಎಲೆಕ್ಷನಿಗೆ, ಆವಾಗ ಜನ ಸುಮ್ಮನೆ ಇರ್ತಾರ? ಆ ಕಾರಣಕ್ಕೆ ಸರ್ಕಾರಗಳು ಏನು ಮಾಡ್ತವೆ, ಅಷ್ಟೊಂದು ಕಟು ಧೋರಣೆಯನ್ನು ತರೋದಕ್ಕೆ ಮುಂದಾಗೋದಿಲ್ಲ. ಅದ್ರ ಜೊತೆಗೆ ಊರಲ್ಲಿ ರಾಜಕೀಯ ಸುಮ್ಮನೆ ಇರೋದಿಲ್ಲ. ಅಕಸ್ಮಾತ್ ಏನಾದರೂ ಹಳ್ಳಿ ಊರುಗಳಲ್ಲಿ ಅವ್ರ ಕಾರ್ಡ್ ಕಿತ್ಕೊಂಡ್ರು, ಇವ್ರ ಕಾರ್ಡ್ ಕಿತ್ಕೊಂಡ್ರು, ಇವ್ರನ್ನ BPL ಇಂದ ತೆಗೆದಾಕ್ಬಿಟ್ರು, APL ಇಂದ ತೆಗೆದಾಕ್ಬಿಟ್ರು ಅಂತಂದ್ರೆ ಸುಮ್ಮನೆ ಇರ್ತಾರ ನಮ್ಮ ಜನ? ತರಾಟೆಗೆ ತಗೊಂಡ್ಬಿಡ್ತಾರೆ. ಅದು ಎಷ್ಟೇ ಆಸ್ತಿ ಇರಲಿ, ಎಷ್ಟೇ ಲಕ್ಷ ಸಂಪಾದನೆ ಇರಲಿ, ಅದಕ್ಕೆ ಸಂಬಂಧನೇ ಇಲ್ಲ. ನೋಡಿ, ನಮ್ಮಲ್ಲಿ ಅಡಿಕೆ ತೋಟ ಇರೋರ್ದು BPL card ಇದೆ, ಒಳ್ಳೆ ಲಕ್ಷ ಲಕ್ಷ ಆದಾಯ ಇರೋರ್ದು BPL card ಇದೆ, 8-10 ಎಕರೆ ಜಮೀನು ಇರೋದು BPL card ಇದೆ. ಇದು ಹೆಂಗಪ್ಪ ಅಂತಂದರೆ, ಒಂದು ಊರು ಅಂತ ಬಂದಾಗ ಅಲ್ಲಿನ ಸ್ಥಳೀಯ ರಾಜಕೀಯವೇ ಬೇರೆ ಆಗಿರುತ್ತೆ. ಅಲ್ಲಿ ಅಷ್ಟು ಸುಲಭಕ್ಕೆ ಇವ್ರನ್ನ BPL ಇಂದ ಕೈ ಬಿಡೋದು ಅದೆಲ್ಲ ಮಾಡೋದು ಕಷ್ಟ. ಏನೋ ಗೌರ್ಮೆಂಟ್ ಎಂಪ್ಲಾಯ್ ಇದ್ದಾರೆ ಅಂತಂದರೆ ಇವರೇ ಹೆದರ್ಕೊಂಡು ಕೈ ಬಿಡಿಸ್ತಾರೆ, ನಾಳೆ ಏನಾದರೂ ಪ್ರಾಬ್ಲಮ್ ಆಗಬಹುದು ಅನ್ನೋ ಕಾರಣಕ್ಕೆ ಬಿಟ್ಟರೆ, ಇನ್ನು ರೈತರು ಬೇರೆಯವರು ಒಂದಷ್ಟು ಚೆನ್ನಾಗಿ ಆದಾಯ ಇರುವಂಥವ್ರು ಯಾರು ಕೂಡ BPL ಇಂದ ಆಚೆ ಬರೋಕ್ಕೆ ಇಷ್ಟನೇ ಪಡಲ್ಲ. ಯಾಕಂದರೆ ಅದರಿಂದ ಒಂದಷ್ಟು ಅನುಕೂಲ ಇದೆ. ಅದರ ಜೊತೆಗೆ ಸರ್ಕಾರ ಸಿಕ್ಕಾಪಟ್ಟೆ ಈಗಂತೂ ಒಳ್ಳೆ ಅನುಕೂಲವನ್ನು ಮಾಡಿಕೊಟ್ಟಿದೆ. ಈ ಕಾರಣಕ್ಕೆ ಜನ BPL ಇಂದ ಆಚೆ ಬರಲ್ಲ. ಇನ್ನು ರಾಜಕೀಯ ಪಕ್ಷಗಳು ತಮ್ಮ ಇಚ್ಛಾಶಕ್ತಿಯಿಂದ ಏನಾದರೂ ಮಾಡಕ್ಕೆ ಹೊರಟ್ರೆ ಮುಂದಿನ ಭವಿಷ್ಯ ಡೋಲಾಯಮಾನ ಆಗ್ಬಿಡುತ್ತೆ. ಸೌಲಭ್ಯಗಳು ಅಂತ ಬಂದಾಗ ಎಲ್ಲರೂ ಬೇಕು ಅಂತಾರೆ, ಅದರಲ್ಲಿ ತಪ್ಪೇನಿಲ್ಲ. ಆದರೆ ಸಮಸ್ಯೆ ಇರೋದು ಇಲ್ಲೇನೆ. ಸರ್ಕಾರ ಸ್ಟ್ರಿಕ್ಟ್ ಆಗಿ ಯಾವುದೇ ನಿರ್ಧಾರಗಳನ್ನು ತಗೊಳ್ಳೋದು ತುಂಬ ಅಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ಇವತ್ತು BPL ಕಾರ್ಡನ್ನು ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಲ್ಲಿ ಜನಕ್ಕೂ ಸ್ವಲ್ಪ ಕಷ್ಟ ಇದೆ, ಏನೋ ಆ ಕಷ್ಟದಲ್ಲಿ ಇನ್ನೊಂದಷ್ಟು ಸಹಾಯ ಆಗ್ತಾ ಇದೆ ಅಂತಂದರೆ ಯಾರು ಬೇಡ ಅನ್ನಲ್ಲ. ಫ್ರೀಯಾಗಿ 3,000ನೋ 5,000ನೋ ಒಂದಷ್ಟು ಅಕ್ಕಿನೋ ಗೋಧಿನೋ ಅಥವಾ ಅದರಿಂದ ಬೇರೆ ಏನಾದರೂ ಬೆನಿಫಿಟ್ ಬರ್ತಾ ಇದೆ ಅಂತಂದರೆ ಯಾರು ಬೇಡ ಅಂತಾರೆ. ಇದು ಬರೀ ಅಕ್ಕಿ ಗೋಧಿ ಸಮಸ್ಯೆ ಆಗಿದ್ರೆ ಸುಮ್ಮನಾಗ್ಬಿಡೋರೋ ಏನ್ ಕತೆಯೋ, ಅಥವಾ ಸ್ವಲ್ಪ ದುಡ್ಡು ಹೋಗುತ್ತೆ ಹೋದ್ರೆ ಹೋಯ್ತು ಅಂತೇಳಿ. ಆದರೆ ಅದರ ಬೇಸಸ್ ಮೇಲೆ ನಮ್ಮ guarantee ಗಳು ನಿಂತಿರೋದ್ರಿಂದ ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ ಸರ್ಕಾರಗಳು. ಆದರೆ ಇವತ್ತಿನ ಸರ್ಕಾರಗಳು ಹೆಂಗೆ ಅಂತಂದರೆ, ಏನೇ ಒಂದು ಮಾಡೋಕೆ ಹೋದರೂ ಕೂಡ ಕಷ್ಟನೇ. ಇವತ್ತು ಎಲ್ಲ ರಾಜಕೀಯ ಪಕ್ಷಗಳ ಜುಟ್ಟು ಜನರ ಕೈಯಲ್ಲಿದೆ. ಹಾಗಾಗಿ ಏನೇ ಮಾಡೋಕೆ ಹೋದರೂ ಕೂಡ ತಗಲಾಕೊಳ್ಳೋದು ರಾಜಕೀಯ ಪಕ್ಷಗಳೇ. ಮತ್ತು guarantee ಗಳನ್ನು ವಿರೋಧಿಸುವ ವಿರೋಧ ಪಕ್ಷಗಳು ಇವತ್ತು ಈಗ ಅಕಸ್ಮಾತ್ ತೆಗೆದಾಕಿದ್ರೆ ವಿರೋಧ ಪಕ್ಷಗಳು ಸಿಕ್ಕಾಪಟ್ಟೆ ಗಲಾಟೆಯನ್ನು ಮಾಡ್ತವೆ. ಹಾಗಂತ ಇಟ್ಕೊಳ್ಳೋಕ್ಕೂ ಬರಲ್ಲ, ಇಟ್ಕೊಂಡ್ರೆ 101 ಸಮಸ್ಯೆ. ಹಾಗಂತ ಅದನ್ನು ಫಿಲ್ಟರ್ ಮಾಡೋದು ತುಂಬ ಕಷ್ಟ. ಹಾಗಿರುವಾಗ ಕೊಡಲಿ, ಆದರೆ ಯಾರನ್ನು ತೆಗೆದು ಹಾಕಬೇಕು, ಅದಕ್ಕೆ ಮಾನದಂಡಗಳೇನು, ಅದನ್ನು ಹೇಗೆ ಫಿಲ್ಟರ್ ಮಾಡ್ತಾರೆ, ಫಿಲ್ಟರ್ ಮಾಡಿದ ನಂತರ ಮುಂದಿನ ದಿನಗಳಲ್ಲಿ ಹೊಸ ಹೊಸ ಕಾರ್ಡ್ಗಳು ಬಂದಾಗ ಯಾವ ರೀತಿ ಅದನ್ನು ಐಡೆಂಟಿಫೈ ಮಾಡಿ ಫಸ್ಟಿಗೆ ಡಿಸೈಡ್ ಮಾಡಿಕೊಂಡು ಕೊಡಬೇಕು ಬೇಡ ಅಂತ ನಿರ್ಧಾರಗಳನ್ನು ತಗೊಳ್ತಾರೆ ಅನ್ನೋದ್ರ ಮೇಲೆ ಮುಂದಿನ ಅವರ BPL ಕಾರ್ಡ್ಗಳ ಸಂಖ್ಯೆ ಜಾಸ್ತಿ ಆಗೋದು ಕಮ್ಮಿ ಆಗೋದು ಅದರ ಮೇಲೆ ನಿಂತಿದೆ. ಅದರ ಜೊತೆಗೆ ಸರ್ಕಾರಗಳು ಸಿಕ್ಕಾಪಟ್ಟೆ ಸೌಲಭ್ಯಗಳನ್ನು ಕೊಡೋಕ್ಕೆ ಶುರು ಮಾಡಿದಾಗ ಜನಸಾಮಾನ್ಯರು ಒಂದು 5,000ನೋ 4,000ನೋ 3,000ನೋ ಲಂಚ ಕೊಟ್ಬಿಟ್ಟು ನನಗೊಂದು ಮಾಡಿಕೊಡಪ್ಪ, ನಮಗೊಂದು ಮಾಡಿಕೊಡ್ರಪ್ಪ ಅಂತ ಹೇಳುವಂಥ ಚಾನ್ಸಸ್ಸು ತುಂಬ ಇರುತ್ತೆ. ಅಂಥ ಸಂದರ್ಭದಲ್ಲೂ ಸಾಕಷ್ಟು ಭ್ರಷ್ಟಾಚಾರ ನಡೆಯುವಂಥ ಸಂದರ್ಭ ಬಂದೇ ಬರುತ್ತೆ. ಅದೆಲ್ಲ ಸ್ವಲ್ಪ ತಲೆನೋವಿನ ಕೆಲಸ ಸರ್ಕಾರಕ್ಕೂ ಮತ್ತು ಜನಕ್ಕೂ ಹಾಗೆ ಅಧಿಕಾರಿಗಳಿಗೂ. ತೀರಾ ಸ್ಟ್ರಿಕ್ಟಾಗೂ ಮಾಡೋಕ್ಕಾಗಲ್ಲ, ಮಾಡ್ತಾರೆ ಅಂದರೆ ಎಲ್ಲ ಅಧಿಕಾರಿಗಳು ಸ್ಟ್ರಿಕ್ಟಾಗಿರೋಕ್ಕೂ ಆಗಲ್ಲ. ಅದರ ಜೊತೆಗೆ ಬೇರೆ ಬೇರೆ ಕಡೆಯಿಂದ ಮೇಲಿನ ನಾಯಕರ ಅಥವಾ MLA MPಗಳ ಒತ್ತಡ ಇರುತ್ತೆ, TP ZPಗಳ ಒತ್ತಡ ಇರುತ್ತೆ. ಆ ಊರಲ್ಲಿ ಅವ್ರದ್ದಿದೆ, ಇವ್ರದ್ದಿದೆ, ಇವ್ರಿಗೆ ಒಂದು ಲೆಟರ್ ಕೊಟ್ಟೆ, ಅವ್ರದ್ದು BPL ಇದೆ, APL ಇದೆ, ನೀವು ಇವ್ರನ್ನ BPL ಮಾಡ್ರಿ, ಹಾಗೆ ಹೀಗೆ ಅಂತ ಹೇಳೇ ಹೇಳ್ತಾರೆ. ಆವಾಗ ತೀರಾ MLA ಅವರ ಮಾತನ್ನು ತೆಗೆದಾಕೋದು ಕಷ್ಟ ನಮ್ಮ ಅಧಿಕಾರಿಗಳಿಗೆ. ಒಳ್ಳೆ ಒತ್ತಡಕ್ಕೆ ಸಿಗಾಕೊಂಡ್ಬಿಡ್ತಾರೆ. ಬೆಣ್ಣೆಯಿಂದ ಕೂದಲನ್ನು ತೆಗೆಯುವಷ್ಟು ಸೂಕ್ಷ್ಮವಾಗಿ ತೆಗಿಬೇಕು ಅಂತಾರಲ್ಲ, ಹಂಗೆ ತೆಗೆದ್ರು ಮತ್ತೆ ಬೆಣ್ಣೆಯ ಒಳಗಡೆ ಕೂದಲು ಸೇರ್ಕೊಳ್ಳೋವಂಥ ಚಾನ್ಸಸ್ಸು ತುಂಬಾ ಇರುತ್ತೆ. ಹಾಗಿರುವಾಗ ನಮ್ಮ ಸರ್ಕಾರಗಳು ಏನೇನು ಮಾಡ್ತವೆ, ಹೇಗೆ ನಡ್ಕೊಳ್ತವೆ ಅನ್ನೋದು ಮುಂದಿನ ದಿನಗಳಲ್ಲಿ ನೋಡೋಣ, ಕಾದು ನೋಡೋಣ. ಇವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೆ ಇಂಥದ್ದೇ ವಿಡಿಯೋಗಳಲ್ಲಿ ಸಿಗ್ತಾ ಇರೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ಸಿ you, ನಮಸ್ಕಾರ ಕರ್ನಾಟಕ.